ಕೊಡಗಿನ ಮನೆತನ. ಕರ್ನಾಟಕದ ಕಾಶ್ಮೀರ ಎಂದೇ ಹೆಸರುವಾಸಿಯಾಗಿರುವ ಕೊಡಗು ಕರ್ನಾಟಕದ ನೈಋತ್ಯ ದಿಕ್ಕಿಗೆ ನಿಸರ್ಗ ಸಿರಿಯಲ್ಲಿ ಕಂಗೊಳಿಸುತ್ತಿದೆ. ಕೊಡಗಿಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಇದು ಅಲ್ಲಿ ದೊರೆತಿರುವ ಶಾಸನಗಳ ಆಧಾರದ ಮೇಲೆ ಊಹಿಸಲಾಗಿದೆ. ಈ ಪ್ರಕಾರವಾಗಿ ಹಿಮಾಲಯ ಪರ್ವತ ಶ್ರೇಣಿ ಹಾಗೂ ಗಂಗಾ ನದಿಯ ಜನನಕ್ಕೂ ಮೊದಲೇ ಕೊಡಗಿನ ಭೂಪ್ರದೇಶ ಅಸ್ತಿತ್ವದಲ್ಲಿತ್ತೆಂದು ಹೇಳಲಾಗುತ್ತದೆ. ಅಂದರೆ ಭಾರತದ ಉತ್ತರದ ತುತ್ತತುದಿಯಲ್ಲಿ ಹಿಮಚ್ಛಾದಿತ ಗಿರಿಶಿಖರಗಳ ನಡುವೆ ಗಂಗಾ ನದಿ ಜನಿಸುವುದಕ್ಕೆ ಮೊದಲೇ ಹತ್ತು ಲಕ್ಷ ವರ್ಷಗಳಿಗೆ ಮೊದಲೇ ತಲಕಾವೇರಿ ಜೀವಂತವಾಗಿತ್ತು. ಆಫ್ರಿಕಾ ಖಂಡದ ಮಡಗಾಸ್ಕರ್ವರೆಗೂ ಭೂ ಸಂಪರ್ಕವನ್ನು ಹೊಂದಿದ್ದ ಕೊಡಗಿನ ಪ್ರಾಗೈತಿಹಾಸಕ್ಕೆ ಸಂಬಂಧಿಸಿದ ಅವಶೇಷಗಳು, ಶಿಲಾಯುಗದ ಕುರುಹುಗಳಾದ ಸಮಾಧಿಗಳು ಕೊಡಗಿನ ಗತಿಸಿ ಹೋದ ಇತಿಹಾಸದ ಒಡಲಲ್ಲಿ ಅಡಗಿದೆ ಎಂದು ಹೇಳಲಾಗಿದೆ. ಕೊಡಗಿಗೂ ಪುರಾಣಕ್ಕೂ ಅವಿನಾಭಾವದ ಸಂಬಂಧವಿದೆ ಎನ್ನುವುದಕ್ಕೆ ಪೂರಕವಾದ ಸಾಕಷ್ಟು ಕತೆಗಳೂ ಇವೆ. ನಿತ್ಯ ಹರಿದ್ವರ್ಣ ಕಾಡುಗಳಿಂದ ಕೂಡಿದ ಇಂತಹ ಭೂಪ್ರದೇಶದಲ್ಲಿ ಕವೇರ ಮುನಿ ಎಂಬ ಋಷಿಮುನಿಯೋರ್ವರು ತಪಸ್ಸಿಗೆ ಕುಳಿತಿದ್ದರು. ಇವರ ತಪಸ್ಸನ್ನು ಮೆಚ್ಚಿದ ಬ್ರಹ್ಮ ಪ್ರತ್ಯಕ್ಷನಾಗಿ, ನಿಮ್ಮ ತಪಸ್ಸಿನಿಂದ ನಾನು ಸುಪ್ರೀತನಾಗಿದ್ದೇನೆ, ನಿಮಗೇನು ವರಬೇಕು ಕೇಳು ಎಂದಾಗ ಕವೇರ ಮುನಿಯವರು, ನನ್ನ ಸ್ವಂತಕ್ಕೆ ಯಾವುದೇ ವರ ಕೇಳುವುದಿಲ್ಲ. ಸಾವಿರಾರು ಜೀವರಾಶಿಗಳ ಆವಾಸ ಸ್ಥಾನವಾದ ಈ ಗಿರಿಶೃಂಗದಲ್ಲಿ ನೀನು ನೆಲೆ ನಿಂತರೆ ಶತಶತಮಾನಗಳು ಉರುಳಿದರೂ ಇದೊಂದು ಎಲ್ಲರೂ ಆರಾಧಿಸುವ ಪುಣ್ಯಕ್ಷೇತ್ರವಾಗುತ್ತದೆ. ಸಾಕ್ಷಾತ್ ಸೃಷ್ಟಿಕರ್ತನೇ ನೆಲೆ ನಿಂತ ಈ ಭೌಗೋಳಿಕ ಪ್ರದೇಶ ಋಷಿಮುನಿಗಳ ನೆಚ್ಚಿನ ತಪೋಭೂಮಿಯಾಗುತ್ತದೆ. ಸಕಲ ಜೀವರಾಶಿಗಳಿಗೂ ಆಶ್ರಯ ನೀಡುವ ನಿಸರ್ಗ ಮಾತೆ ಇಲ್ಲಿ ಶಾಶ್ವತವಾಗಿ ನೆಲೆ ನಿಲ್ಲುತ್ತಾಳೆ. ನಿಸ್ವಾರ್ಥದಿಂದ ಬೇಡಿಕೆಗಳನ್ನು ಕೇಳಿದ ಬ್ರಹ್ಮನು, ಈ ಬ್ರಹ್ಮಾಂಡವೇ ನನ್ನ ಸೃಷ್ಟಿ, ಇಂತಹ ಸೃಷ್ಟಿಯಲ್ಲಿ ಎಲ್ಲಿ ನೆಲೆ ನಿಂತರೂ ಅದು ಬ್ರಹ್ಮಲೋಕವೇ ಆಗುತ್ತದೆ. ಹೀಗಿರುವಾಗ ಮುನಿಯ ಇವೆರಡು ನಿಸ್ವಾರ್ಥದ ಬೇಡಿಕೆಗೆ ಅಸ್ತು ಎಂದರೆ ಲೋಕ ಕಲ್ಯಾಣ ಆದಂತಾಗುತ್ತದೆ ಎಂದು ಭಾವಿಸಿ ಕವೇರ ಮುನಿಯ ಬೇಡಿಕೆಯಂತೆಯೇ ಅಲ್ಲಿ ಬ್ರಹ್ಮನು ನೆಲೆ ನಿಲ್ಲುತ್ತಾನೆ. ನಂತರ ಈ ಭೌಗೋಳಿಕ ಕ್ಷೇತ್ರದಲ್ಲಿ ನನ್ನೊಂದಿಗೆ ವಿಷ್ಣು ಇದ್ದರೆ ಎಷ್ಟು ಚಂದ ಇರುತ್ತದೆ ಎಂದು ಆಲೋಚಿಸಿ ವಿಷ್ಣುವಿನ ಆರಾಧನೆಯಲ್ಲಿ ತೊಡಗಿದನಂತೆ. ನೆಲ್ಲಿ ಮರವೊಂದರಲ್ಲಿ ಕಾಣಿಸಿಕೊಂಡ ವಿಷ್ಣು, ಬ್ರಹ್ಮದೇವ, ಮುನಿಯವರ ಬೇಡಿಕೆಯಂತೆಯೇ ನೀನು ಗಿರಿಶಿಖರಗಳ ತುತ್ತ ತುದಿಯಲ್ಲಿ ನೆಲೆ ನಿಂತಿರುವೆ, ನಾನು ನಿನ್ನ ಜೊತೆ ಸದಾ ನೆಲೆಸುತ್ತೇನೆ ಎಂದು ಹೇಳಿ ಮುಂದೆ ಗಿರಿಶಿಖರಗಳಿಂದ ಕೂಡಿರುವ ಈ ಪ್ರದೇಶ ಬ್ರಹ್ಮಗಿರಿ ಎಂದು ಪುರಾಣೇತಿಹಾಸದಲ್ಲಿ ಖ್ಯಾತವಾಗಲಿ ಎಂದು ಹರಸಿದನಂತೆ.
ಹೀಗೆ ಹರಸಿದ ವಿಷ್ಣು ಬೋರ್ಗರೆದು ಹರಿಯುತ್ತಿರುವ ಕಾವೇರಿಯನ್ನು ಮತ್ಸ್ಯ ರೂಪ ಪಡೆದು ಪ್ರವೇಶಿಸಿದನಂತೆ. ಗಿರಿಶಿಖರಗಳ ನಡುವೆ ತುಂಬಿ ತುಳುಕುತ್ತಿದ್ದ ಜಲಧಾರೆಯ ನಡುವಿನಿಂದ ಮತ್ಸ್ಯ ರೂಪದಲ್ಲಿ ಮಾತನಾಡಿದ ವಿಷ್ಣು, ಈಗ ನಾನು ಶಿವನನ್ನು ಆರಾಧಿಸುತ್ತೇನೆ, ನೀನೂ ನನ್ನ ಜೊತೆ ಸೇರು ಎಂದಾಗ ಬ್ರಹ್ಮ, ತ್ರಿಮೂರ್ತಿಗಳಲ್ಲಿ ನಾವಿಬ್ಬರೂ ಇಲ್ಲಿರುವಾಗ ಶಿವನೇಕೆ ಪ್ರತ್ಯಕ್ಷನಾಗಬಾರದು ಎಂದು ಆರಾಧಿಸಿದರು. ಆಗ ಪ್ರತ್ಯಕ್ಷನಾದ ಶಿವ, ಈ ಕ್ಷೇತ್ರ ಕೇವಲ ಬ್ರಹ್ಮಗಿರಿ ಮಾತ್ರವಾಗದೆ ಮತ್ಸ್ಯಕ್ಷೇತ್ರವೂ ಆಗಲಿ ಎಂದು ಹರಸಿದನಂತೆ. ಇದರ ಪರಿಣಾಮವಾಗಿ ಹಾಲಿ ಭೌಗೋಳಿಕ ಭಾಗಕ್ಕೆ ಮತ್ಸ್ಯಕ್ಷೇತ್ರ ಎಂದು ಹೆಸರು ಬಂದಿದೆ. ಇದೊಂದು ಪುರಾಣ ಕತೆ. ಇದನ್ನು ಕಥೆಯ ರೂಪದಲ್ಲಿ ಕೇಳಿ ಪುರಾಣದ ಪವಾಡ ಸದೃಶ್ಯ ಕಥಾನಕಗಳ ಕಲ್ಪನಾ ಲೋಕದಲ್ಲಿ ವಿಹರಿಸಬಹುದಷ್ಟೇ. ಕೊಡಗು ಮೂರು ತಾಲೂಕುಗಳನ್ನೊಳಗೊಂಡ ಒಂದು ಪುಟ್ಟ ಜಿಲ್ಲೆ. ಎಂಟನೆಯ ಶತಮಾನದಲ್ಲಿ ಕೊಡಗು ತೆರಕಣಾಂಬಿಯಿಂದ ಕೇರಳದ ವೈನಾಡು ಹಾಗೂ ಸಕಲೇಶಪುರ, ಅರಕಲಗೂಡು ಮತ್ತು ಪಿರಿಯಾಪಟ್ಟಣ ಹುಣಸೂರಿನವರೆಗೂ ಭೌಗೋಳಿಕ ವಿಸ್ತೀರ್ಣ ಹೊಂದಿರುತ್ತದೆ. ಇಷ್ಟೊಂದು ವಿಸ್ತಾರವಾದ ಕೊಡಗಿನಲ್ಲಿ ತಂಡಿಯಮೂಳು ಎಂಬ ಗಿರಿಶಿಖರ ಬ್ರಹ್ಮಗಿರಿ ಶ್ರೇಣಿಯಲ್ಲಿದ್ದು ಇದರ ಎತ್ತರ ಸಾವಿರದ ಏಳ್ನೂರ ನಲವತ್ನಾಲ್ಕು ಪಾಯಿಂಟ್ ಅರವತ್ತೆಂಟು ಮೀಟರ್ನಷ್ಟಿದೆ. ಇದರ ಜೊತೆಗೆ ಪುಷ್ಪಗಿರಿ, ಕೋಟೆ ಬೆಟ್ಟ, ಕೈಕೇರಿ, ಕುಂದಬೆಟ್ಟ, ಪಾಡಿಯಿಗ್ಗು, ತಪ್ಪಮಲೈ, ವೀರರಾಜೇಂದ್ರ ಬೆಟ್ಟ, ಇರ್ಪು ಹನುಮಂತನ ಬೆಟ್ಟ, ಮುನಿಕಲ್ ಬೆಟ್ಟ, ಕೋಡಂಗಿ ಬೆಟ್ಟ, ಸಿದ್ದೇಶ್ವರ ಬೆಟ್ಟ, ಜೇನುಕಲ್ಲು ಬೆಟ್ಟ, ಚೌಡ್ಲ ಬೆಟ್ಟ ಹೀಗೆ ನೂರಾರು ಶಿಖರಗಳ ಸಾಲಿನಿಂದ ಕಂಗೊಳಿಸುವ ಕೊಡಗು ಮಲೆಪರನಾಡು ಎನ್ನುವ ಖ್ಯಾತಿಯನ್ನು ಗಳಿಸಿಕೊಂಡಿದೆ. ಇಂತಹ ಕೊಡಗು ಪ್ರದೇಶಕ್ಕೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಶಾತವಾಹನರು, ಅಶೋಕ ಚಕ್ರವರ್ತಿ ಹಾಗೂ ಗಂಗ ಸಾಮ್ರಾಜ್ಯದ ದೊರೆಗಳು ಕೊಡಗಿನ ಮೇಲೆ ಒಂದಲ್ಲ ಒಂದು ಕಾಲದಲ್ಲಿ ತಮ್ಮ ಹಿಡಿತ ಸಾಧಿಸಿದ್ದರು. ಮೌರ್ಯರ ನಂತರ ದಕ್ಷಿಣ ಭಾರತದ ಬಹುಭಾಗಗಳ ಮೇಲೆ ಹಿಡಿತ ಸಾಧಿಸಿದ ಶಾತವಾಹನರು ತಮ್ಮ ಕುಂತಳ ಸಾಮ್ರಾಜ್ಯವನ್ನು ಕೇವಲ ಈಗ ಅಸ್ತಿತ್ವದಲ್ಲಿರುವ ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ ಹಾಗೂ ಉತ್ತರ ಕರ್ನಾಟಕದ ಭೌಗೋಳಿಕ ಭಾಗಕ್ಕೆ ಮಾತ್ರ ಸೀಮಿತಗೊಳಿಸದೆ ಕರ್ನಾಟಕದ ಹಾಗೂ ಕೇರಳದ ಕರಾವಳಿ ಭಾಗಕ್ಕೂ ವಿಸ್ತರಿಸಿದ್ದರು ಎಂಬುದು ತಿಳಿಯುತ್ತದೆ. ರಾಜಕೀಯವಾಗಿ ಮತ್ತೊಂದು ಗುರುತರ ಕಾರಣವೆಂದರೆ ಯಾವುದೇ ಚಕ್ರಾಧಿಪತಿ ಆ ಕಾಲದಲ್ಲಿ ತನ್ನ ಸಾಮ್ರಾಜ್ಯ ವಿಸ್ತರಣೆಯ ಸಂದರ್ಭದಲ್ಲಿ ಸಹಜವಾಗಿ ಕರಾವಳಿ ಪ್ರದೇಶವನ್ನು ತಮ್ಮ ನಿಯಂತ್ರಣಕ್ಕೆ ತೆಗೆದುಕೊಳ್ಳುವುದು ತೀರಾ ಸಾಮಾನ್ಯ. ಕಾರಣ ಈಗಿನ ದಕ್ಷಿಣ ಕನ್ನಡದ ಕರಾವಳಿ ಹಾಗೂ ಕೇರಳದ ಕರಾವಳಿ ಪ್ರದೇಶಗಳು ಸಹಜವಾಗಿ ಪ್ರತಿಯೊಬ್ಬ ರಾಜ ಮಹಾರಾಜರ ವ್ಯಾಪಾರ ವಹಿವಾಟಿನ ದೃಷ್ಟಿಯಿಂದ ಪ್ರಮುಖ ಹಾಗೂ ಅತಿ ಸೂಕ್ಷ್ಮ ಪ್ರದೇಶಗಳಾಗಿದ್ದವು. ಕೊಡಗು ಹಾಗೂ ಕೇರಳದ ಗಡಿಯಲ್ಲಿರುವ ಎಡಕಲ್ಲು ಗುಡ್ಡದ ಗುಹೆಯಲ್ಲಿರುವ ಶಾಸನಗಳ ಮಾಹಿತಿಯ ಪ್ರಕಾರ ಶಾತವಾಹನರು ಹಾಗೂ ಕೇರಳ ಸಾಮ್ರಾಜ್ಯದ ದೊರೆಗಳಿಗೂ ನೇರ ಸಂಬಂಧ ಇರಬಹುದಾಗಿದೆ. ಕ್ರಿಸ್ತಶಕ ಎರಡು ಅಥವಾ ಮೂರನೆಯ ಶತಮಾನದೆಂದು ಗುರುತಿಸಲಾಗಿರುವ ಈ ಶಾಸನದಲ್ಲಿ ಕಾಟುಮಿ ಪುತ್ರನು, ಚೇರನು ಎಂಬ ಪದ ಪ್ರಯೋಗಗಳು ಬ್ರಾಹ್ಮಿ ಲಿಪಿಯಲ್ಲಿದೆ. ಈ ಹಿನ್ನೆಲೆಯಲ್ಲಿ ಶಾತವಾಹನರಿಗೂ ಕೊಡಗರಿಗೂ ಸಂಬಂಧವಿತ್ತೆಂದು ಊಹಿಸಬಹುದಾಗಿದೆ. ಶಾತವಾಹನರ ನಂತರ ಹೊಯ್ಸಳರು ಕೊಡಗಿನ ಮೇಲೆ ಕೆಲವು ದಶಕಗಳ ಕಾಲ ಹಿಡಿತ ಸಾಧಿಸಿದ್ದರು. ಇವರ ನಂತರ ಚೆಂಗಾಳ್ವರು ಕೊಡಗಿನ ಮೇಲೆ ಹಿಡಿತ ಸಾಧಿಸಿದರು. ನಂತರದಲ್ಲಿ ಕೊಡಗು ಕೆಳದಿಯ ಅರಸರ ನಿಯಂತ್ರಣಕ್ಕೊಳಪಟ್ಟಿತು. ಕೆಳದಿಯನ್ನಾಳುತ್ತಿದ್ದ ಸೋಮಶೇಖರ ನಾಯಕರ ವಂಶಜರಾದ ವೀರನಾಯಕರು ಜಂಗಮ ವೇಷಧಾರಿಯಾಗಿ ಬಂದು ಮಾದಾಪುರ ಎಂಬಲ್ಲಿ ಕೈಮಠ ಎಂಬ ಮಠವನ್ನು ಸ್ಥಾಪಿಸಿದರು. ಮುಂದೆ ಆ ಮಠವನ್ನು ಕೇಂದ್ರ ನೆಲೆಯಾಗಿಸಿಕೊಂಡು ಕೊಡಗಿನ ಜನರ ಮನಗೆಲ್ಲಲಾರಂಭಿಸಿದರು. ಈ ಅವಧಿಯಲ್ಲಿ ಕೊಡಗು ಹತ್ತು ಹಲವು ಪಾಳೇಗಾರರ ನಿಯಂತ್ರಣಕ್ಕೆ ಒಳಪಟ್ಟಿತ್ತು. ಆ ಪಾಳೇಗಾರರ ಉಪಟಳದಿಂದ ಜನರು ಬೇಸತ್ತಿದ್ದರು. ಇಂತಹ ಸಂದರ್ಭದಲ್ಲಿ ಜನಹಿತ ಕಾಪಾಡುವ ಧೈರ್ಯ ವೀರನಾಯಕರಿಂದ ಪ್ರದರ್ಶಿಸಲಾಗುತ್ತದೆ. ಕೊಡಗಿನ ಮೂಲ ಪರಂಪರೆಯಿಂದ ಬಂದ ಕಟ್ಟಾಳುಗಳನ್ನು ಒಂದುಗೂಡಿಸಿ ಅವರಿಗೆ ಯುದ್ಧ ತರಬೇತಿಯನ್ನು ನೀಡಿದರು. ಕೊಡಗಿನ ಮಹತ್ವದ ಬಗ್ಗೆ ಅರಿವು ಮೂಡಿಸಿದರು. ಜೊತೆಗೆ ಪಾಳೇಗಾರರ ಆಕ್ರಮಣಕಾರಿ ಹಾಗೂ ಸ್ವೇಚ್ಛಾಚಾರದ ಆಡಳಿತದ ಬಗ್ಗೆ ಅವರಲ್ಲಿ ಅರಿವು ಮೂಡಿಸಿದರು. ಸುಂದರವಾದ ಕೊಡಗನ್ನು ಜಗದ್ವಿಖ್ಯಾತಗೊಳಿಸಲು ಒಬ್ಬ ವ್ಯಕ್ತಿಯ ಅವಶ್ಯಕತೆ ಬೇಕು. ಆತ ತನ್ನನ್ನು ತಾನು ಕೊಡಗಿಗೆ ಸಮರ್ಪಿಸಿಕೊಳ್ಳಬೇಕು ಎಂಬ ಸಂದೇಶವನ್ನು ಯುವಕರಲ್ಲಿ ಒತ್ತಿದರು. ಇದರ ಪರಿಣಾಮವಾಗಿ ಕೊಡಗಿನ ಕಟ್ಟಾಳು ಯುವಕರು ಎಂತಹ ತ್ಯಾಗಕ್ಕೂ ಸಿದ್ಧರಾದರು. ಇಂತಹ ಯುವ ಪಡೆಯನ್ನು ಕಟ್ಟಿದ ವೀರನಾಯಕರು ಅತ್ಯಂತ ಯೋಜಿತ ರೀತಿಯಲ್ಲಿ ಕೊಡಗಿನ ಮೇಲೆ ಹಿಡಿತ ಸಾಧಿಸಿದ್ದರು ಹಾಗೂ ಎಲ್ಲ ಪಾಳೇಗಾರರ ಮೇಲೆ ಯುದ್ಧ ಸಾರಿ ಒಬ್ಬರಾದ ನಂತರ ಒಬ್ಬರನ್ನು ಯುದ್ಧದಲ್ಲಿ ಪರಾಭವಗೊಳಿಸಿ ಸಂಪೂರ್ಣವಾಗಿ ಕೊಡಗಿನ ಮೇಲೆ ಹಿಡಿತ ಸಾಧಿಸಿದರು. ನಂತರ ಸುಂಟಿಕೊಪ್ಪ ಮಾರ್ಗದಲ್ಲಿ ಮಡಿಕೇರಿಯಿಂದ ಏಳು ಮೈಲಿ ದೂರದಲ್ಲಿರುವ ಹಾಲೇರಿಯನ್ನು ತಮ್ಮ ರಾಜಧಾನಿಯನ್ನಾಗಿಸಿಕೊಂಡು ಆಡಳಿತ ನಡೆಸಿದರು. ವೀರರಾಜರು ಎಷ್ಟು ಜನಪ್ರಿಯರಾಗಿದ್ದರೆಂದರೆ ಜನರ ನಡುವಣ ಯಾವುದೇ ವಿವಾದವನ್ನು ಸೌಹಾರ್ದಯುತವಾಗಿ ಇತ್ಯರ್ಥಗೊಳಿಸುತ್ತಿದ್ದರು. ವೀರರಾಜರು ಕ್ರಮೇಣ ಕೊಡಗಿನ ಆಡಳಿತದ ಮೇಲೆ ಹಿಡಿತ ಸಾಧಿಸತೊಡಗಿದ ಹಾಗೆ ಅಕ್ಕಪಕ್ಕದ ಸಣ್ಣ ಪುಟ್ಟ ಪಾಳೇಗಾರರು ವೀರರಾಜರ ನಾಯಕತ್ವವನ್ನು ಒಪ್ಪಿಕೊಂಡು ಕಪ್ಪ ಕಾಣಿಕೆ ಕೊಡಲಾರಂಭಿಸಿದರು. ನಂತರದಲ್ಲಿ ಇವರನ್ನು ವೀರ ಒಡೆಯರು, ವೀರರಾಜ ಒಡೆಯರು ಎಂದು ಕರೆಯಲಾಯಿತು.
ವೀರರಾಜರು ಹಾಲೇರಿಯಿಂದ ತಮ್ಮ ಪ್ರಭುತ್ವ ವಿಸ್ತರಿಸಿಕೊಂಡು ಕೆಲಕಾಲ ಆಳ್ವಿಕೆ ನಡೆಸಿದರು. ನಂತರ ಅವರು ಚೆಂಗಾಳ್ವರ ಮನೆತನದ ಹುಡುಗಿಯನ್ನು ಮದುವೆ ಆಗುತ್ತಾರೆ. ವಾಸ್ತವವಾಗಿ ಕೊಡಗಿನ ಮೇಲೆ ಹಿಡಿತ ಸಾಧಿಸಿದ್ದ ಚೆಂಗಾಳ್ವರು ತಮ್ಮ ನೆಲೆಯನ್ನು ನಂತರದಲ್ಲಿ ಪಿರಿಯಾಪಟ್ಟಣಕ್ಕೆ ವರ್ಗಾಯಿಸಿಕೊಂಡರು. ವೀರರಾಜರಿಗೆ ಎರಡು ಮಕ್ಕಳಿದ್ದು, ಮೊದಲನೆಯ ಮಗ ಮುಂದಿನ ದಿನಗಳಲ್ಲಿ ಕೊಡಗಿನ ಉತ್ತರಾಧಿಕಾರಿಯಾಗುವ ಅಪ್ಪಾಜಿ ರಾಜೇಂದ್ರ ಒಡೆಯ ಹಾಗೂ ಎರಡನೆಯ ಮಗ ನಂಜುಂಡ ಅರಸ. ಪಿರಿಯಾಪಟ್ಟಣದ ಚೆಂಗಾಳ್ವರಿಗೆ ಗಂಡು ಸಂತಾನವಾಗದ ಕಾರಣ ತಮ್ಮ ಮಗಳ ಪುತ್ರ ನಂಜುಂಡ ಅರಸರನ್ನೇ ದತ್ತು ತೆಗೆದುಕೊಳ್ಳುತ್ತಾರೆ. ನಂತರ ನಂಜುಂಡ ಅರಸರು ಚೆಂಗಾಳ್ವರ ವಾರಸುದಾರರಾಗಿ ಚೆಂಗಾಳ್ವರ ಸಂಬಂಧಿಯಾಗಿದ್ದ ಕೊಡಗಿನ ಕಟ್ಟೆಮನೆ ಚಿಟ್ಯಪ್ಪನ ನಂಜಮ್ಮಾಜಿಯವರನ್ನು ವಿವಾಹವಾಗುತ್ತಾರೆ. ಇವರಿಗೆ ವೀರರಾಜೇಂದ್ರ ಎಂಬ ಮಗ ಹಾಗೂ ಒಬ್ಬ ಮಗಳು ಜನಿಸುತ್ತಾರೆ. ಮೈಸೂರು ಅರಸರ ಜೊತೆ ನಡೆದ ಯುದ್ಧದಲ್ಲಿ ನಂಜುಂಡರಸರ ಮಗ ವೀರರಾಜೇಂದ್ರರು ಸಾವನ್ನಪ್ಪುತ್ತಾರೆ. ಇದರಿಂದ ನಂಜುಂಡರಸರು ದುಃಖಿತರಾಗುತ್ತಾರೆ. ಆ ಸಂದರ್ಭದಲ್ಲಿ ತಮ್ಮ ಅಣ್ಣನವರಾದ ಅಪ್ಪಾಜಿ ರಾಜೇಂದ್ರರ ಮಗರಾದ ಮುದ್ದುರಾಜ ಒಡೆಯರ್ರವರಿಗೆ ಪಿರಿಯಾಪಟ್ಟಣದ ಅಧಿಕಾರವನ್ನು ವಹಿಸಿಕೊಡುತ್ತಾರೆ. ವೀರರಾಜರ ಹಿರಿಯ ಮಗ ಅಪ್ಪಾಜಿ ರಾಜೇಂದ್ರರು ದುರ್ಬಲರಾಗಿದ್ದರು. ಇದರಿಂದ ಅವರು ರಾಜ್ಯಭಾರ ಮಾಡುವಲ್ಲಿ ವಿಫಲರಾದರು. ಸಾವಿರದ ಆರುನೂರ ಎಂಟರ ವೇಳೆಗೆ ಅಪ್ಪಾಜಿ ರಾಜೇಂದ್ರ ಒಡೆಯರ್ರವರು ಪಟ್ಟಾಭಿಷಿಕ್ತರಾದರು. ಸಾವಿರದ ಆರುನೂರ ಮೂವತ್ತ್ಮೂರರವರೆಗೆ ಯಥಾಸ್ಥಿತಿಯ ಆಡಳಿತ ನಡೆಸಿ ನಿಧನ ಹೊಂದುವುದಕ್ಕೆ ಮೊದಲೇ ಮುದ್ದುರಾಜರಿಗೆ ಪಟ್ಟ ಕಟ್ಟುತ್ತಾರೆ. ಮುದ್ದುರಾಜ ಒಡೆಯರ್ರವರು ಅತಿ ಸೂಕ್ಷ್ಮಗ್ರಾಹಿಗಳು. ನೆರೆಹೊರೆಯ ರಾಜರ ಹಾಗೂ ಪಾಳೆಗಾರರ ಜೊತೆ ಸೌಹಾರ್ದಯುತ ಸಂಬಂಧವನ್ನು ಹೊಂದಿದ್ದರು. ತಮ್ಮ ಆಡಳಿತಾವಧಿಯಲ್ಲಿ ಯಾವುದೇ ಅವಕಾಶವನ್ನು ಕೊಡದೆ ಕೊಡಗಿನ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಅಗತ್ಯ ಕಾರ್ಯಕ್ರಮಗಳನ್ನು ರೂಪಿಸಿದ್ದರು. ವಾಸ್ತವವಾಗಿ ಮೈಸೂರು ಅರಸರ ಎದುರು ಯುದ್ಧದಲ್ಲಿ ತಮ್ಮ ಮಗ ವೀರರಾಜೇಂದ್ರರನ್ನು ಕಳೆದುಕೊಂಡ ನಂತರ ನಂಜುಂಡರಸರು ಹಾಲೇರಿಗೆ ಬಂದು ಮುದ್ದುರಾಜರಿಗೆ ಮಾರ್ಗದರ್ಶಕರಾಗಿ ಉಳಿಯುತ್ತಾರೆ. ಈ ಕಾರಣವಾಗಿ ಮುದ್ದುರಾಜರ ಆಡಳಿತದಲ್ಲಿ ಯಾವುದೇ ತಪ್ಪುಗಳು ಸಂಭವಿಸಲು ಸಾಧ್ಯವಾಗಲಿಲ್ಲ. ಮುದ್ದುರಾಜರಿಗೆ ನಂಜರಾಜ ಪಟ್ಟಣದ ಚೆಂಗಾಳ್ವರ ರಾಜ ಕೃಷ್ಣರಾಜ ದೇವರ ಮಗಳಾದ ದೇವಮ್ಮಾಜಿಯವರನ್ನು ಕೊಟ್ಟು ವಿವಾಹ ಮಾಡಲಾಯಿತು. ಜೊತೆಗೆ ಕೊಡಗಿನ ಹೆಣ್ಣು ಮಗಳೊಬ್ಬಳ ಜೊತೆಯೂ ಮುದ್ದುರಾಜರ ವೈವಾಹಿಕ ಸಂಬಂಧವೇರ್ಪಡುತ್ತದೆ. ಬಹು ವರ್ಷಗಳು ಕಳೆದ ಮೇಲೆ ಮುದ್ದುರಾಜರಿಗೆ ಸಿರಿಬಾಯಿ ದೊಡ್ಡ ವೀರಪ್ಪ, ಅಪ್ಪಾಜಿರಾಜ ಹಾಗೂ ನಂದರಾಜ ಎಂಬ ಮೂರು ಮಕ್ಕಳು ಜನಿಸುತ್ತಾರೆ. ಸಾವಿರದ ಆರುನೂರ ಮೂವತ್ತ್ಮೂರರಿಂದ ಸಾವಿರದ ಆರುನೂರ ಎಂಬತ್ತೇಳರವರೆಗೆ ಕೊಡಗು ಪಿರಿಯಾಪಟ್ಟಣ ವ್ಯಾಪ್ತಿಯಲ್ಲಿ ರಾಜ್ಯಭಾರ ನಡೆಸಿದ ಮುದ್ದುರಾಜರು ತಾವು ನಿಧನರಾಗುವ ಮೊದಲೇ ಹಾಲೇರಿ ಸಾಮ್ರಾಜ್ಯವನ್ನು ಮೂರು ಭಾಗಗಳಾಗಿ ಮಾಡಿ ಮೂರು ಮಕ್ಕಳಿಗೂ ಹಂಚುತ್ತಾರೆ.
ಮುದ್ದುರಾಜರು ಮಡಕೇರಿಯನ್ನು ತಮ್ಮ ಚಕ್ರಾಧಿಪತ್ಯಕ್ಕೆ ಒಳಪಡಿಸಿಕೊಂಡು ಅಲ್ಲಿಂದ ರಾಜ್ಯಭಾರ ಮಾಡಲು ಪ್ರಾರಂಭಿಸುತ್ತಾರೆ. ತಮ್ಮ ಐವತ್ನಾಲ್ಕು ವರ್ಷಗಳ ಕಾಲದ ರಾಜ್ಯಭಾರದ ನಂತರ ತಮ್ಮ ಹಿರಿಯ ಪುತ್ರ ದೊಡ್ಡ ವೀರಪ್ಪನವರಿಗೆ ಯುವರಾಜ ಪದವಿಯನ್ನು ಕಟ್ಟಿ ಅವರಿಗೆ ಮಡಿಕೇರಿ ಆಧಿಪತ್ಯವನ್ನು ವಹಿಸಿದರು. ಎರಡನೆಯ ಮಗ ಅಪ್ಪಾಜಿ ರಾಜರಿಗೆ ಹಾಲೇರಿ ರಾಜಧಾನಿ ವ್ಯಾಪ್ತಿಯ ಪ್ರದೇಶಗಳ ಆಡಳಿತವನ್ನು ವಹಿಸಿದರು. ಮೂರನೆಯ ಮಗ ನಂದರಾಜರಿಗೆ ಹೊರಮಲೆನಾಡಿನಲ್ಲಿ ಅರಮನೆಯೊಂದನ್ನು ಕಟ್ಟಿಸಿ ಆ ನಾಡನ್ನು ಅವರಿಗೆ ಜಾಹೀರಾಗಿ ನೀಡಿ ಅವರು ಅಲ್ಲೇ ನೆಲೆ ನಿಲ್ಲುವಂತೆ ಮಾಡುತ್ತಾರೆ. ಕಡೆಗೆ ಕ್ರಿಸ್ತ ಶಕ ಸಾವಿರದ ಆರುನೂರ ಎಂಬತ್ತೇಳರಲ್ಲಿ ಮುದ್ದುರಾಜರು ನಿಧನ ಹೊಂದುತ್ತಾರೆ. ಮುದ್ದುರಾಜರು ತಮ್ಮ ಆಡಳಿತಾವಧಿಯ ಕೊನೆ ದಿನಗಳಲ್ಲಿ ಅನಾರೋಗ್ಯ ಪೀಡಿತರಾಗಿದ್ದ ಕಾರಣ ಇದೇ ಆಡಳಿತದ ಜವಾಬ್ದಾರಿಯನ್ನು ದೊಡ್ಡ ವೀರಪ್ಪನವರಿಗೆ ವಹಿಸಿದ್ದರು. ಮುದ್ದುರಾಜರ ಆಡಳಿತಕ್ಕೆ ಒಳಪಟ್ಟಿದ್ದ ಕೊಡಗು ಹಾಗೂ ಪಿರಿಯಾಪಟ್ಟಣದ ಮೇಲೆ ಶತ್ರುಗಳು ಸದಾಕಾಲ ಕಣ್ಣಿಟ್ಟಿರುತ್ತಿದ್ದರು. ಅಂತೆಯೇ ಸರ್ವ ರೀತಿಯ ಸಂಚು ಹೂಡುತ್ತಲೇ ಇದ್ದರು. ಇದನ್ನರಿತ ದೊಡ್ಡ ವೀರಪ್ಪನವರು ಯಾವುದೇ ಕಾರಣಕ್ಕೂ ಶತ್ರುರಾಜರು ಮಡಿಕೇರಿ ಹಾಗೂ ಪಿರಿಯಾಪಟ್ಟಣದ ಮೇಲೆ ನಡೆಸುವ ದಾಳಿಯನ್ನು ಪ್ರತಿರೋಧಿಸುವುದನ್ನು ವಿರೋಧಿಸುವುದಕ್ಕೆ ಪೂರಕವಾಗಿ ಕಾರ್ಯತಂತ್ರವನ್ನು ರೂಪಿಸಿದ್ದರು. ಹೀಗೆ ನಲವತ್ತೊಂಬತ್ತು ವರ್ಷಗಳ ಸುದೀರ್ಘ ಆಡಳಿತ ನಡೆಸಿದ ದೊಡ್ಡ ವೀರಪ್ಪನವರು ಒಂದೆಡೆ ಮೈಸೂರು ಅರಸರ ದಾಳಿ, ಮತ್ತೊಂದೆಡೆ ಮಲಯಾಳದ ಕೋಟಂಗಡಿ ವೀರವರ್ಮರ ದಾಳಿಗಳಿಂದ ಕೊಡಗು ರಾಜ್ಯವನ್ನು ಅತ್ಯಂತ ಯಶಸ್ವಿಯಾಗಿ ರಕ್ಷಿಸುತ್ತಾರೆ. ಇವರ ಆಡಳಿತಾವಧಿಯಲ್ಲಿ ಮೈಸೂರು ಅರಸರಾಗಿದ್ದ ಚಿಕ್ಕದೇವರಾಜ ಒಡೆಯರ್ರವರು ಕೊಡಗು, ಪಿರಿಯಾಪಟ್ಟಣ ರಾಜ್ಯಗಳನ್ನು ವಶಪಡಿಸಿಕೊಳ್ಳಲು ಹೊಂಚು ಹಾಕುತ್ತಾರೆ. ಇದಕ್ಕೆ ಪೂರಕವಾಗಿ ಎಲ್ಲ ಸಿದ್ಧತೆಯನ್ನು ನಡೆಸಿಕೊಂಡು ಪಿರಿಯಾಪಟ್ಟಣದ ಮೇಲೆ ದಾಳಿ ಇಡುತ್ತಾರೆ. ಇವರು ಮೊದಲಿಗೆ ಸುತ್ತಮುತ್ತಲ ಪಾಳೆಪಟ್ಟುಗಳು ಹಾಗೂ ಸಣ್ಣ ಪುಟ್ಟ ರಾಜ್ಯಗಳ ಮೇಲೆ ಯುದ್ಧ ನಡೆಸಿ ಅವುಗಳನ್ನು ಗೆದ್ದು ತಮ್ಮ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡಿದ್ದರು. ಮೊದಲು ಇವರು ಚೋಳರ ಆಧಿಪತ್ಯದ ವ್ಯಾಪ್ತಿಯಲ್ಲಿದ್ದ ಕೊಯಂಬತ್ತೂರು, ಸೇಲಂ ಜೊತೆಗೆ ಮೈಸೂರಿನ ಉತ್ತರದ ಬಯಲು ಸೀಮೆಗಳನ್ನು ಗೆದ್ದುಕೊಂಡು ತದನಂತರ ಮಲೆಸೀಮೆಯಾದ ಕೊಡಗನ್ನು ತಮ್ಮ ವಶಕ್ಕೆ ತೆಗೆದುಕೊಳ್ಳಲು ನಿರ್ಧರಿಸುತ್ತಾರೆ. ಅದರಂತೆ ಕೊಡಗಿನ ಆಗ್ನೇಯ ದಿಕ್ಕಿನಲ್ಲಿರುವ ಬಾಳೆಲೆ ಮಾರ್ಗವಾಗಿ ದೊಡ್ಡ ವೀರಪ್ಪನವರ ರಾಜ್ಯ ವ್ಯಾಪ್ತಿಯಲ್ಲಿದ್ದ ಪಾಲುಪರೆ ಮೈದಾನದಲ್ಲಿ ತಳವೂರುತ್ತಾರೆ. ಚಿಕ್ಕದೇವರಾಜ ಒಡೆಯರವರ ಸೇನಾ ಬಲವು ಬಹುದೊಡ್ಡದಿರುತ್ತದೆ. ಬಯಲು ಸೀಮೆಯ ಒಡೆಯರ್ರವರ ಸೇನೆಯ ಮೇಲೆ ಮಲೆಸೀಮೆಯ ಸೈನ್ಯ ದೊಡ್ಡ ವೀರಪ್ಪನವರ ನೇತೃತ್ವದಲ್ಲಿ ಹಠಾತ್ ದಾಳಿಯಿಡುತ್ತದೆ. ರಾತ್ರಿಯ ವೇಳೆಯಲ್ಲಿ ಪಾಲುಪರೆಯ ಬಯಲು ಪ್ರದೇಶದಲ್ಲಿ ವಿಶ್ರಮಿಸುತ್ತಿದ್ದ ಮೈಸೂರು ಸೈನಿಕರ ಮೇಲೆ ವಿರುದ್ಧ ಸೈನಿಕರು ಗೆರಿಲ್ಲಾ ಮಾದರಿಯಲ್ಲಿ ದಾಳಿ ನಡೆಸುತ್ತಾರೆ. ಇದರಿಂದ ಮೈಸೂರು ಸೈನಿಕರಿಗೆ ಭಾರೀ ಪ್ರಮಾಣದ ಸಾವು ನೋವುಗಳು ಘಟಿಸುತ್ತವೆ. ಇದೇ ಸಂತೋಷದಲ್ಲಿ ದೊಡ್ಡ ವೀರಪ್ಪನವರು ತಮ್ಮ ವ್ಯಾಪ್ತಿಯಲ್ಲಿ ಬರುವ ನೂರಾರು ಸನ್ಯಾಸಿಗಳಿಗೆ, ಜಂಗಮರಿಗೆ ಅನೇಕ ರೀತಿಯ ದತ್ತಿಗಳನ್ನು ನೀಡುತ್ತಾರೆ.
ಈ ವಿಜಯದ ಸಂಕೇತವಾಗಿ ಕೊಡಗು ಪಿರಿಯಾಪಟ್ಟಣ ವ್ಯಾಪ್ತಿಯ ಸರಹದ್ದನ್ನು ಖಚಿತವಾಗಿ ಗುರುತಿಸುವ ದೃಷ್ಟಿಯಿಂದ ವಿಜಯ ಸ್ಮಾರಕವಾಗಿ ವೀರಯೋಧರ ಚಿತ್ರಗಳನ್ನು ಕೆತ್ತಿಸಿರುವ ಕಲ್ಲುಗಳನ್ನು ನೆಡೆಸುತ್ತಾರೆ. ಈ ಮೂಲಕ ಮಲಯಾಳದ ಕೊಟ್ಟಾಂಗಡಿ ವೀರವರ್ಮರಾಗಲಿ, ಮೈಸೂರಿನ ಚಿಕ್ಕದೇವರಾಜ ಒಡೆಯರಾಗಲಿ ಶತ್ರುರಾಜರನ್ನು ಮೆಟ್ಟಿಹಾಕಿ ಸ್ಥಾಪಿಸಿಕೊಂಡಿರುವ ಕೊಡಗಿನ ಗಡಿಯನ್ನು ದಾಟಿ ಬರಕೂಡದು ಎಂಬ ಸಂದೇಶವನ್ನು ರವಾನಿಸುತ್ತಾರೆ. ನಂತರ ಮೈಸೂರಿನ ಒಡೆಯರು ಸುಮ್ಮನೆ ಕೂರಲಿಲ್ಲ. ಅವರು ತಮಗಾದ ಸೋಲಿನಿಂದ ಪೆಚ್ಚೆದ್ದು ಬೇಲೂರಿನ ನಾಯಕರ ಸೀಮೆಯನ್ನು ವಶಕ್ಕೆ ತೆಗೆದುಕೊಳ್ಳಲು ನಿರ್ಧರಿಸುತ್ತಾರೆ. ಇದರ ಇಂಗಿತವನ್ನರಿತ ದೊಡ್ಡ ವೀರಪ್ಪನವರು ಮತ್ತೊಮ್ಮೆ ಚಿಕ್ಕದೇವರಾಜ ಒಡೆಯರ್ರವರ ಮೇಲೆ ದಾಳಿಯಿಡುತ್ತಾರೆ. ಅಂತಹ ಸಂದರ್ಭದಲ್ಲಿ ಬೇಲೂರು ಸೀಮೆಯನ್ನು ಆಳುತ್ತಿದ್ದವರು ವೆಂಕಟಾದ್ರಿ ನಾಯಕರು. ಇವರು ಮೈಸೂರು ಕೊಡಗಿನ ರಾಜರಷ್ಟು ಬಲಿಷ್ಠರಾಗಿರಲಿಲ್ಲ. ಅದೊಂದು ಪಾಳೆಪಟ್ಟಾಗಿತ್ತು. ವೆಂಕಟಾದ್ರಿಯವರು ಯಾವುದೇ ರೀತಿಯ ರಾಜ್ಯ ವಿಸ್ತರಣೆಯ ದುರಾಸೆಯಿಲ್ಲದೆ ತಮ್ಮ ಪಾಳೆಪಟ್ಟಿನ ಆಡಳಿತವನ್ನು ನೋಡಿಕೊಂಡು ನೆಮ್ಮದಿಯಿಂದಿದ್ದರು. ಆದರೆ ದೊಡ್ಡವರ ದುರಾಸೆಗೆ ವೆಂಕಟಾದ್ರಿ ನಾಯಕರು ಬೆಲೆ ತೆತ್ತುವಂತಾಯಿತು.